ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನಾಮಿಕ ದೂರುದಾರನ ವಿಚಾರಣೆ ಮುಕ್ತಾಯವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಣವ್ ಮೊಹಾಂತಿ ತೆರಳಿದ ಬೆನ್ನಲ್ಲೇ ವಿಚಾರಣೆ ಮುಕ್ತಾಯವಾಗಿದೆ. ಎಸ್ಐಟಿ ಅಧಿಕಾರಿಗಳು ಸಾಲು ಸಾಲು ಪ್ರಶ್ನೆಗಳನ್ನ ಅನಾಮಿಕ ದೂರುದಾರನಿಗೆ ಕೇಳಿದ್ರು. ಸದ್ಯ ಪ್ರಣವ್ ಮೊಹಾಂತಿ ಅವರು ಆ ಜಾಗದಿಂದ ತೆರಳಿದ್ದಾರೆ. ವಿಚಾರಣೆ ಮುಕ್ತಾಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್ಐಟಿಯ ಮುಖ್ಯಸ್ಥ ಪ್ರಣವ್ ಮೊಹಾಂತಿ, ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೇತೃತ್ವದ ವಿಚಾರಣೆ ಅಂತಿಮವಾಗಿದೆ. ಇವತ್ತಿನ ವಿಚಾರಣೆ ಅಂತಿಮವಾಗಿದೆ. ವಿಚಾರಣೆ ಮುಗಿಸಿ ಹೇಳಿಕೆಗೆ ಸಹಿ ಪಡೆದು ದಾಖಲಿಸುವ ಪ್ರಕ್ರಿಯೆಗಳು ಶುರುವಾಗಿದ್ದಾವೆ. ದೂರುದಾರನ ವಕೀಲರ ಸಮ್ಮುಖದಲ್ಲಿ ಹೇಳಿಕೆ ದಾಖಲಾಗಿದೆ. ಹಾಗಾದ್ರೆ ದೂರುದಾರ ಕೊಟ್ಟಿರುವಂತಹ ಹೇಳಿಕೆಗಳೇನು, ದೂರುದಾರ ಕೊಟ್ಟಿರುವಂತಹ ಮಾಹಿತಿ ಏನು, ಏನೆಲ್ಲ ಸ್ಫೋಟಕ ಅಂಶಗಳನ್ನ ಆತ ತನ್ನ ಹೇಳಿಕೆಯ ಮೂಲಕ ಕೊಟ್ಟಿರಬಹುದು, ಇದರಿಂದ ಯಾರ್ಯಾರಿಗೆ ಕಂಟಕ ಎದುರಾಗಬಹುದು, ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ ಅನಾಮಿಕ ದೂರುದಾರ ಕೊಟ್ಟಿರುವಂತಹ ಹೇಳಿಕೆಗಳ ಬಗ್ಗೆ.